ನ್ಯಾಯಾಲಯದಲ್ಲಿ ಪತಿ-ಪತ್ನಿ ಕಲಹ. ನ್ಯಾಯಾಲಯದಲ್ಲೇ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ ಪತಿ. ಮನಿ ಉರ್ಫ್ ಮಾದರ, ವಯಸ್ಸು ಮೂವತ್ತೈದು, ಆತ್ಮಹತ್ಯೆಗೆ ಯತ್ನಿಸಿದ ಪತಿ. ಬನಹಟ್ಟಿ ತಾಲೂಕಿನ ಜಗದಾಳ ಗ್ರಾಮದ ನಿವಾಸಿ. ಜೀವನ ನಿರ್ವಹಣೆ ಕುರಿತು ದಾವೆ ಹಾಕಿದ್ದ ಪತ್ನಿ. ಒಂಬತ್ತು ವರ್ಷಗಳ ಹಿಂದೆ ಮದುವೆಯಾಗಿದ್ದ ದಂಪತಿಗಳು ಇಬ್ಬರು ಗಂಡು ಮಕ್ಕಳಿದ್ದಾರೆ. ಎರಡು ವರ್ಷಗಳಿಂದ ಗಂಡ ಹೆಂಡತಿ ನಡುವೆ ಕಲಹ. ಮಾಲಾಶ್ರೀ ಆತ್ಮಹತ್ಯೆಗೆ ಯತ್ನಿಸಿದವನ ಪತ್ನಿ. ಆತ್ಮಹತ್ಯೆಗೆ ಯತ್ನಿಸಿದ ಯಾಕೂಬ್ ಆಸ್ಪತ್ರೆಗೆ ದಾಖಲು, ಚಿಕಿತ್ಸೆ. PUBLIC FIRST NEWS Kannada.
Neelavva Shettappa ದೊಡ್ಡ ಮನೆ ರೀ, ಸೊಸೆ ರೀ ಆಕಿ, ಅವ್ನ ಮಗ ರೀ.
ಹ್ಞೂ.
ಅದು ಜಗಳಾಡಿ ಜಗಳಾಡಿ ಬ್ಯಾರೆ ಆದ್ರ ತಾವ ರೀ. ಜಗಳಾಡಿ ಬ್ಯಾರೆ ಆಗತ್ತನ ಇರುವತಕ ಗಂಡ ಹೆಂಡತಿ ಚಲೋ ಇರ್ತೈತೆ. ಎರಡು ಮಕ್ಳು ಆಗ್ಯಾವ ರೀ.
ಹಾಂ.
ಎರಡನೇ ಹುಡುಗನ ಏನು ಹಡ್ಯಾಕ ಹೋದಳ್ರಿ, ಕರ್ಕೊಂಬರಾಕ ಹೋದ್ರು ರೀ. ಕರ್ಕೊಂಬರಾಕ ಕರ್ಕೊಂಬರ್ ಇದ್ರ ಕರ್ಕೊಂಬರ್ತಾನ ಉಳ್ದಾರೆ. ನಾ ಬ್ಯಾರೆ ಆದ್ರೆ ಬರ್ತನು, ಇಲ್ಲ ಕೂಡಿದ್ರೆ ಊರ್ಲ್ ಹಾಕೊಂಡು ಸಾಯ್ತನಂತ ಅಂದಳ್ರಿ.
ಹಾಂ.
ಯವ್ ಹಿಂಗೆ ಅನ್ನತಾನಂತಂದ್ರೆ ಇರುವತಕ ಎರಡು ಮಕ್ಳು ಆಗ್ಯಾವ, ಗಂಡ ಹೆಂಡತಿ ಚಲೋ ಅದಾರ ತಂದು ಕೇರಿಂದ್ರಿ ಬ್ಯಾರೆ ಕೊಟ್ಟು ರೀ. ಬ್ಯಾರೆ ಒಂದು ಎರಡು ವರ್ಷ ಅಟ್ಟ ಚಲೋ ಅದಾರ ಸಾಹೇಬ್ರು.
ಹಾಂ.
ಅಟ್ಟ ಚಲೋ ಅದಾರ. ಅತ್ತಿಂದ ಒಮ್ಮೆ ಅವ್ರ ಕಾಕ ತಿರ್ಕೊಂಡ್ರಿ, ಹೋದ್ರ ಮೂರು ತಿಂಗ್ಳು ನಿಂತಳ್ರಿ.
ಹ್ಞೂ.
ನಿಂದ್ರಾಕತ್ತನ ಒಂದು ಸಣ್ಣ ಫೋನ್ ತೊಗೊಂಬಂದಳ್ರಿ. ಫೋನ್ ತೊಗೊಂಡ್ ಮಗಗೆ ಗೊತ್ತಾಗ್ಲಿಲ್ಲ ರೀ. ಅದು ಮಗಗೆ ಗೊತ್ತಾಗಲ್ಲ ಅಂತ ನನಗೆ ಒಂದು ಹದಿನೈದು ದಿವ್ಸಕ್ಕೆ ಗೊತ್ತಾತ್ರಿ.
ಹ್ಞೂ.
ಅದು ಗೊತ್ತಾಗ ನಮ್ಮ ಅದು ಮಾಲವಾಯಿ ಚಲೋ ಅಲ್ಲ, ಚಲೋ ಅಲ್ಲ, ನನ್ನ ಮಗನ ಕಿವಿಗೆ ಅದು ಹಾಕಿ ಮಾತಾಡೆಲ್ಲ ಕರಿ, ನೀ ಮಾತಾಡಿ ಎಲ್ಲಿಯಾರ ಆಯ್ತು ಯಾಕೆ ಮುಚ್ಚಿಟ್ಕೋ ಮುಚ್ಚಿಟ್ಕೋ ಅಂತ ಹೇನ್ರಿ ನಾ.
ಹ್ಞೂ. ಹ್ಞೂ.
ಹೇರ್ನು ಕೇಳಲಿಲ್ಲ ರೀ. ಕೇಳ ಮಾರ್ಚ್ ಎರಡನೇ ತಾರೀಕು ರೀ, ನಾನು ಹರ್ಯಾಗ ನೆಸಿಕ್ನಾಗ ದುಡ್ಡು ನಿರ್ವ ಇಲ್ಲ ನಮ್ಗೆ. ನೆಸಿಕ್ನಾಗ ಕೆಲ್ಸಕ್ಕೆ ಹೋಗೇನಿ ರೀ ನಾ. ಅದು ಮಗನೂ ಕೆಲ್ಸಕ್ಕೆ ಹೋಗೈತ್ರಿ.
ಹ್ಞೂ.
ಹೋಗ್ಬಿಡ್ದವ ಎದಕ್ಕೆ ಬಂದಾನ, ಹೊಳ್ಳಿ ಮನಿಗೆ ಬಂದಾನ್ರಿ ಅವ. ಮನಿಗೆ ಬರ್ಬಿಡ್ದ ರೀ, ಫೋನ್ಯಾಗ ಮಾತಾಡಕತ್ತೀಳ್ರಿ.
ಹ್ಞೂ. ಹ್ಞೂ. ಹ್ಞೂ.
ದಿನ ಬಾಗಿಲು ಹಚ್ಕೊಂಡ್ ಮನ್ಕೋತಿಳ್ರಿ. ಅವತ್ತ ಫೋನ್ಯಾಗ ಹಂಗೆ ಮಾತಾಡ್ತಾರ ಹಂಗೆ ಹುಡ್ದ ಸಿಕ್ಕತ್ರಿ ಅದು.
ಹ್ಞೂ. ಹ್ಞೂ.
ಸಿಗಾಕತ್ತತನ ಬಡ್ದು ಹೊಡೆದು ಕೇರಿಂದ ಅವ್ರ ತವ್ರ ಮನಿಗೆ ಫೋನ್ ಹಚ್ಚಾರ.
ಹ್ಞೂ. ಹ್ಞೂ.
ಫೋನ್ ಹಚ್ಚಾಕತ್ತನ ಅವ್ರು ಅಲ್ಲೇ ಕರ್ಕೊಂಬಾತಮ್ಮ, ನಮ್ಮದೊಬ್ರು ಹೋಗತ್ತೊಬ್ರು ಅಲ್ಲೇ ಕರ್ಕೊಂಡು ಹೋಗ್ಯಾರ.
ಹ್ಞೂ. ಹ್ಞೂ.
ಅಲ್ಲೇ ಕರ್ಕೊಂಡು ಹೋತ ಅಲ್ಲಿ ಏನು ಹೇಳ್ಯಾರ ಏನಿಲ್ಲ ಮಾತು ಬರೋ ಮುಂದೆ ರೀ, ತಾನು ನಿಮ್ಮ ಇನ್ನಾರು ಚಲೋ ನಾ ಚಲೋತನ ಇರ್ತಾನ, ಇನ್ನಾರ ಚೆನ್ನಾಗಿ ಜನ್ಮ ಮಾಡ, ಇದನ್ನ ಬಿಟ್ಟು ಬಿಡ, ಎರಡು ಮಕ್ಳಾಗ್ಯಾವ ಅಂತಂದ್ರು ಕೇಳಿಲ್ಲ ರೀ. ಆ ನೀನು ಹಿಂಗೆ ಅನ್ನತ್ತದ, ಅವರು ಹಿಂಗೆ ಅನ್ನತ್ತಾರ, ಹೋಗು ಗಾಡಿ ಮೇಲೆ ಜಿಗದ್ ಬಿಟ್ರಿ.
ಹ್ಞೂ.
ಜಿಗುದ್ರು ಯಾಕಾಗತ್ತೆ ಒಂದು ತಿಂಗ್ಳು ನಾವ ದವಾಖಾನಿಗೆ ತೋರಿಸಿ, ರೊಬ್ಬಕಾಯಿ ದವಾಖಾನೆ ತೋರಿಸಿ ಒಂದು ತಿಂಗ್ಳು ಅಲ್ಲೇ ಬಿಟ್ರಿ. ಹದಿನೈದು ಸಾವಿರ ರೂಪಾಯಿ ಆಯ್ತು ನಾವ ದವಾಖಾನಿಗೆ ಹಾಕಿದ್ದು ರೀ.
ಹ್ಞೂ.
ಹದಿನೈದು ಆಗಾಕತ್ತನ ಮತ್ತೆ ಹಿರಿಯರ್ ಹೋಗಿ ಕರ್ಕೊಂಬಂದು ರೀ. ಕರ್ಕೊಂಬಂದ್ರು ಮೂರು ದಿನದ ಕೊಟ್ಟು ಹೋಗೋದ ಹೋಗೋದ್ರಿ. ಒಂಬತ್ತು ಹತ್ತು ಸಲ ಜ ನ್ಯಾಯ ಮಾಡಿದ್ವು ರೀ. ನ್ಯಾಯ ಮಾಡಿ ಬರೇ ಡೈವರ್ಸನ ರೀ, ಡೈವರ್ಸನ ಅಂತಂದಳ್ರಿ.
ಹ್ಞೂ. ಹ್ಞೂ.
ಅಂದ್ರು ಸುದ್ಯಾಕ ಇಲ್ಲ, ಎರಡು ಮಕ್ಳಾಗ್ಯಾವು, ಸರಿ ಹೋಗ್ಲಿ ಸರಿ ಹೋಗ್ಲಿ, ಒಂದು ತಿಂಗಳು ನೋಡು, ಎರಡು ತಿಂಗಳು ನೋಡು ಅಂತಂದು ರೀ. ಅಂದ್ರೂ ಎರಡು ತಿಂಗಳು ನೀವು ಹತ್ತು ವರ್ಷ ಟೈಮ್ ಕೊಟ್ರು ಸುದ್ಯಾಕ ನಾವು ಬರೋದಿಲ್ಲ ಅಂದ್ರಿ. ಬರೋದಿಲ್ಲ ಅಂತ ಕೇಳ್ದ ನಮ್ಮ ಹಿರಿಯರ ನಾವು ಪೇಷಂಟ್ ಹೋದ್ವು ರೀ.
ಹ್ಞೂ.
ಒಮ್ಮೆ ನಾವು ಕರ್ಯಾಕ ಹೋದ್ರು ನಾನು ನನ್ನ ಮಗನ ಬಡ್ದು ಬಡ್ದು ಎಲ್ಲ ಕಳಿಸಿರಿ.
ಹ್ಞೂ.
ಮನ್ಯಾಗ ಆದ್ರೂ ರೀ, ಇಲ್ಲಿ ಆದ್ರೂ ಒಂದು ಚಿಟ್ಕಿ ಮುಟ್ಗಿ ಗಂಡ ಹೆಂಡತಿ ಜಗಳ ಆದ್ರೂ ರೀ ಬಂದು ನಮ್ಮನ್ನ ಬಡಿಯಾವ್ರಿ. ಮೂರು ಸಲ ಬಡ್ದು ಹೋದ್ರಿ ಅವ್ರು.
ಹ್ಞೂ. ಹ್ಞೂ.
ಬಡ್ದು ಆದ್ರೆ ಇವ್ರ ತಕ ಕರ್ಕೊಂಬರ್ನು ಕರ್ಕೊಂಬರ್ನು ಒಂದಿನ ಏನಾದ್ರು ಕಡೆ ಕೊನೆ ನಿಂದ ಡೈವರ್ಸ್ ಅಂದ್ರೆ ಡೈವರ್ಸ್ ಅನ್ನ ಅಂತಂದಳ್ರಿ.
ಹ್ಞೂ.
ಅಂದ್ರೂ ಸುದೇಕ ರೀ ನಮ್ಮ ಹಿರಿಯರು ಅದು ಎಲ್ಲಾರು ಕೂಡ್ಕ್ಯಂದು ಇಲ್ಲ, ಸಣ್ಣ ಮಕ್ಳು ಅದಾವು ಎಡ್ಡ ಬಂಗಾರ ಅಂತಾವು ಸರಿ ಹೋಕಾಳು, ಮತ್ತು ತಿಳುವಳಿಕೆ ಸಾಂದೈತಿ, ನಾ ಹಗುರ ಐತಿ ವಯಸ್ಸು ತಿಳ್ಕೊತಾಳ ತಂದು ಒಂದು ತಿಂಗ್ಳು ಟೈಮ್ ಕೊಟ್ಟರು. ಒಂದು ತಿಂಗ್ಳು ಟೈಮ್ ಕೊಡ್ದವ್ರಿ ರೀ ಇದನ್ನು ನೋಟಿಸ್ ಬಿಟ್ಟರು.
ಹ್ಞೂ ಹ್ಞೂ.
ಈಗ ಎರಡು ತಾ ಎರಡು ತಾರೀಕು ಹೋಗ್ಯಾರ, ಇದು ಮೂರನೇ ತಾರೀಕು ರೀ.
ಓಹೋ.
ಎಟ್ರ ಹುಡುಗನ ಅರ್ಧ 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 ಬಂದಾಗಿಂದ ಇಟ್ಟು ರಾತ್ರಿ ರೀ. ಇಲ್ಲ
ಕೇಸ್ ಯಾವಾಗ ಹಾಕ್ಯಾರ ರೀ ಅವರು?
ಕೇಸ್ ರೀ.
ಹ್ಞೂ, ಅಂದ್ರೆ ಕೋರ್ಟಿಗೆ ಯಾವಾಗ ಹಾಕ್ಯಾರೇನು ರೀ?
ಮೂರು ಇದು ಮೂರನೇ ಇದು ನೋಡ್ರಿ ಅದು.
ಮೂರನೇ ತಿಂಗಳು ರೀ.
ಹಾಂ, ಮೂರನೇ ತಿಂಗಳು ಹೋಗುದ್ರಿ.
ಹ್ಞೂ, ಅವ್ರ ಹೆಂಡತಿ ಹೆಸ್ರೇನು ರೀ?
ಮಾಲಾಸಿರಿ ರೀ.
ಮಾಲಾಶ್ರೀ.
ಹ್ಞೂ.
ಹ್ಞೂ.